Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 ಪ್ರಿಪ್ರೇಷನ್ಗಾಗಿ 2021ನಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾವು 1ರಿಂದ 15ರವರೆಗಿನ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಸೊ ಅದೇ ರೀತಿಯಲ್ಲಿ ಕ್ವಶನ್ಸ್ಗೆ ಹೋಗುವ ಮೊದಲು ನೀವೇನಾದರೂ kset 2024ಗೆ ಪ್ರಿಪೇರ್ ಮಾಡ್ತಾ ಇದ್ದರೆ ಪೇಪರ್ 1 ಸಲುವಾಗಿ ನಾವು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ Live Classes ಸಿಗ್ತಾ ಇವೆ, ಥಿಯರಿ ಲೆಕ್ಚರ್ಸ್ ಸಿಗ್ತಾ ಇವೆ, ಮಾಕ್ ಟೆಸ್ಟ್ಗಳು ಸಿಗ್ತಾ ಇವೆ, previous year question papers. So ಎಲ್ಲವನ್ನು ಕೂಡ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪ್ನಿಂದ ನೀವು ಪಡೆದುಕೊಳ್ಬೋದು. ಸೊ ನೀವೇನಾದರೂ ಜಾಯ್ನ್ ಆಗಿದ್ದರೆ ಈ ಒಂದು ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ನೀವು ಜಾಯ್ನ್ ಆಗಲು ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, KSET paper 1 ಅಂತ ಸರ್ಚ್ ಮಾಡಿದರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಸೊ ಅದೇ ರೀತಿ ಈಗ ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ ಡಬ್ಲ್ಯೂ ಸೀರೀಸನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಶ್ನೆ number 1, there are 20 people working in an office. The first group of 5 workers work 8 AM to 2 PM. The second group of 10 workers work during 10 AM to 4 PM. Then the third group workers work during 12 noon to 6 PM. There are 5 computers in the office which all the employees frequently use. During which of the following hours the computers are likely to be used most? So ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ, ಒಂದು ಕಚೇರಿ ಇದೆ. ಸೊ ಈ ಒಂದು ಕಚೇರಿನಲ್ಲಿ 20 ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ 5 ಮಂದಿಯ ಮೊದಲನೇ ತಂಡ ಏನ್ ಮಾಡ್ತಾ ಇದೆ, ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 2ರವರೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಎರಡನೇ ತಂಡ 10 ಮಂದಿಯ ಎರಡನೇ ತಂಡ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 4ರವರೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ 5 ಮಂದಿಯ ಮೂರನೇ ತಂಡ ಮಧ್ಯಾಹ್ನ 12ರಿಂದ 6ರವರೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಚೇರಿಯಲ್ಲಿ 5 ಕಂಪ್ಯೂಟರ್ಗಳಿವೆ, ಜನ ಆಗಾಗ ಉಪಯೋಗಿಸ್ತಾ ಇದ್ದಾರೆ. ಹಾಗಾದರೆ ಈ ಕೆಳಗಿನ ಯಾವ ಅವಧಿಯಲ್ಲಿ ಕಂಪ್ಯೂಟರ್ಗಳು ಹೆಚ್ಚು ಬಳಕೆಯಾಗ್ತಾ ಇವೆ? Option A 10 to 12, option B 12 to 2, option C 2 to 4, option D 4 to 6. So ಇಲ್ಲಿ ನೋಡೋಣ. ಸೊ ಇಲ್ಲಿ ಕೊಟ್ಟಿರುವ ಪ್ರಕಾರ ಮೊದಲನೇ ಶಿಫ್ಟ್ ಬಂದ್ಬಿಟ್ಟು, ಸೊ ಮೊದಲನೇ ಶಿಫ್ಟ್ ಬೆಳಿಗ್ಗೆ 8ರಿಂದ 2 ಗಂಟೆ 8 to 2 work ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ 6 ಅವರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಸೆಕೆಂಡ್ ಶಿಫ್ಟ್ ಬಂದ್ಬಿಟ್ಟು 10 to 4, total 6 hours work ಮಾಡ್ತಾ ಇದ್ದಾರೆ. ಅದೇ ರೀತಿ third shift 12 to 6, total 6 hours spend ಮಾಡ್ತಾ ಇದ್ದಾರೆ. ಕಂಪ್ಯೂಟರ್ನಲ್ಲಿ ಒಟ್ಟು 5 ಕಂಪ್ಯೂಟರ್ಗಳಿವೆ. ಸೊ ಯಾವ ಒಂದು ಸಮಯದಲ್ಲಿ ಹೆಚ್ಚಾಗಿ ಕಂಪ್ಯೂಟರನ್ನು ಬಳಸ್ತಾ ಇದ್ದಾರೆ ಅಂತಂತಂದ್ರೆ, ಸೊ ಇಲ್ಲಿ ಯಾವ ಒಂದು ಅವಧಿಯಲ್ಲಿ ಕಂಪ್ಯೂಟರ್ ಹೆಚ್ಚು ಬಳಕೆ ಆಗ್ತಾ ಇವೆ, during which of the following hours the computers are likely to be used most ಅಂದಾಗ ಮೊದಲನೇ ಆಪ್ಷನ್ 10 to 12 ಇದೆ. ಸೊ ಇಲ್ಲಿ 10 to 12 ಅಂದಾಗ ಮೊದಲನೇ ಶಿಫ್ಟ್ನಲ್ಲಿ 10 to 12 computer work ಮಾಡ್ತಾ ಇವೆ. ಅದೇ ರೀತಿ ಸೆಕೆಂಡ್ ಶಿಫ್ಟ್ನಲ್ಲಿನೂ ಕೂಡ ವರ್ಕ್ ಮಾಡ್ತಾ ಇದ್ದಾವೆ, ಆದರೆ ಥರ್ಡ್ ಶಿಫ್ಟ್ನಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಸೊ ಅದೇ ರೀತಿ ಆಪ್ಷನ್ ಬಿ ಅಂದಾಗ 12 to 2 ಅಂದಾಗ, ಸೊ 12 to 2 ಮೊದಲನೇ ಶಿಫ್ಟ್ನಲ್ಲಿನೂ ಕೂಡ 12 to 2 ಬರ್ತಾ ಇದೆ, ಸೆಕೆಂಡ್ ಶಿಫ್ಟ್ನಲ್ಲಿನೂ ಕೂಡ ಇದೆ, ಅದೇ ರೀತಿ ಥರ್ಡ್ ಶಿಫ್ಟ್ನಲ್ಲಿನೂ ಕೂಡ 12 to 2 shift ಇದೆ. ಸೊ ಹೀಗಾಗಿ 12ರಿಂದ 2 ಗಂಟೆವರೆಗೆ 12 to 2 shift, 12 time 12 to 2 ಇದೇನಿದೆ ಅಲ್ಲ, ಈ ಒಂದು ಸಮಯದಲ್ಲಿ ಹೆಚ್ಚು ಕಂಪ್ಯೂಟರ್ಗಳು ವರ್ಕ್ ಮಾಡ್ತಾವೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. ಸೊ ಈ ಒಂದು ಮಧ್ಯಾಹ್ನ 12ರಿಂದ 2 ಗಂಟೆಯವರೆಗೆ ಕಂಪ್ಯೂಟರ್ಗಳು ಹೆಚ್ಚಾಗಿ ಬಳಕೆ ಆಗ್ತವೆ. ಸೊ ಹೀಗಾಗಿ ಆಪ್ಷನ್ 2 ಸರಿಯಾಗಿದೆ, ಆಪ್ಷನ್ ಬಿ ಸರಿಯಾಗಿದೆ. Question number 2, find the missing numbers in the series. ಸರಣಿಯಿಂದ ತಪ್ಪಿ ಹೋಗಿರುವ ಸಂಖ್ಯೆಯನ್ನು ಹುಡುಕಿ. 4, 7, 11, 18, 29, 47. ಸೊ ಈ ಮುಂದೆ ಬರುವ ಸರಣಿಯನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಇದ್ರ ನೆಕ್ಸ್ಟ್ 123, 199 ಅಂತ ಇದೆ. ಸೊ ಇಲ್ಲಿ ಪ್ಯಾಟರ್ನ್ ಅನ್ನು ನೋಡಿದ್ರೆ 4 7, ಇಲ್ಲಿ 4 + 7 ಮಾಡಿದಾಗ 11 ಬರ್ತಾ ಇದೆ. ಸೊ ಅದೇ ರೀತಿ 11 + 18 ಮಾಡಿದಾಗ 29 ಬರ್ತಾ ಇದೆ. ಸೊ ಅದೇ ರೀತಿ 18 + 29 ಮಾಡಿದಾಗ 47 ಬರ್ತಾ ಇದೆ. ಸೊ ಅದೇ ರೀತಿ ನೆಕ್ಸ್ಟ್ ಸೀರೀಸ್ ಬಂದ್ಬಿಟ್ಟು 29 + 47 ಮಾಡೋದ್ರಿಂದ 76 ಬರ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ 76 ಸರಿಯಾಗಿದೆ. ಸೊ ಮುಂದಿನ ಸರಣಿಗಳು ಕೂಡ ಸರಿ, 47 + 76 ಮಾಡಿದಾಗ 123 ಬರುತ್ತೆ. ಸೊ ಈ ರೀತಿಯಾಗಿ ಈ ಒಂದು ಸರಣಿಯಲ್ಲಿ ಫಾಲೋ ಆಗಿದೆ. Question number 3, at a railway station a man said to a woman, a train leaves for New Jalpaiguri after every 1 hour 45 minutes. The last train has already left 50 minutes ago and the next train will leave at 5:15 p.m. At what time this information was given to the woman? So ಒಂದು ರೈಲು ನಿಲ್ದಾಣದಲ್ಲಿ ಒಬ್ಬ ಪುರುಷ ಒಬ್ಬ ಮಹಿಳೆಗೆ ಹೇಳ್ತಾ ಇದ್ದಾನೆ ಏನಂತ, ಒಂದು ರೈಲು ಪ್ರತಿ 1 ಗಂಟೆ 45 ನಿಮಿಷಕ್ಕೆ ನವ ಜಲಪೈಗುರಿಯಿಂದ ಹೊರಡ್ತಾ ಇದೆ. ಹಿಂದಿನ ರೈಲು 50 ನಿಮಿಷಗಳ ಹಿಂದೆ ಹೋಗಿದೆ ಮತ್ತು ಮುಂದಿನ ರೈಲು 5:15ಕ್ಕೆ 5:15ಗೆ ಹೊರಡಲಿದೆ. ಯಾವ ಹೊತ್ತಿಗೆ ಈ ಮಾಹಿತಿಯನ್ನ ಆ ಪುರುಷ ಮಹಿಳೆಗೆ ನೀಡಿದ್ದಾರೆ ಎಂಬುದು ಇಲ್ಲಿ ಪ್ರಶ್ನೆ ಇದೆ. At what time the information is given to the woman? So ಇಲ್ಲಿ ನೋಡೋದಾದ್ರೆ ನೆಕ್ಸ್ಟ್ ಟ್ರೈನ್ ಎಷ್ಟು ಗಂಟೆಗಿದೆ? ನೆಕ್ಸ್ಟ್ ಟ್ರೈನ್ ಬಂದ್ಬಿಟ್ಟು 5 ಗಂಟೆ 15 ನಿಮಿಷ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ 1 ಅವರ್ಗೆ 60 ಮಿನಿಟ್ಸ್, 2 ಅವರ್ಸ್ಗೆ 120 ಮಿನಿಟ್ಸ್, 3 ಅವರ್ಸ್ಗೆ 180 ಮಿನಿಟ್ಸ್, 4 ಅವರ್ಸ್ಗೆ 240 ಮಿನಿಟ್ಸ್, 5 ಅವರ್ಸ್ಗೆ 300 ಮಿನಿಟ್ಸ್. ಸೊ ಇಲ್ಲಿ ನೆಕ್ಸ್ಟ್ ಟ್ರೈನ್ ಎಷ್ಟು ಗಂಟೆಗಿದೆ ಅಂತಂದ್ರೆ ನೆಕ್ಸ್ಟ್ ಟ್ರೈನ್ ಬಂದ್ಬಿಟ್ಟು 5 ಗಂಟೆ 15 ನಿಮಿಷ. ಸೊ ಇದನ್ನ ನಾವು 5.15 ಅಂತ ಇದೆ ಅಂದ್ರೆ ಇಲ್ಲಿ ಒಟ್ಟು ನಿಮಿಷಕ್ಕೆ ಕನ್ವರ್ಟ್ ಮಾಡಿದ್ರೆ 315 ಮಿನಿಟ್ಸ್ ಆಗ್ತಾ ಇದೆ. ಸೊ ಅದೇ ರೀತಿ ಕ್ವಶನ್ ಅಲ್ಲಿ ಕೊಟ್ಟಿರುವಂತೆ that last train has already left 50 minutes ago ಅಂತ ಹೇಳಿದ್ದಾರೆ. ಅಂದ್ರೆ ಹಿಂದಿನ ರೈಲು 50 ನಿಮಿಷಗಳ ಹಿಂದೆ ಹೋಗಿದೆ. ಸೊ ಹಾಗಾಗಿ ಈ ಒಟ್ಟು 5 15 ಅಂದ್ರೆ 315 ನಿಮಿಷಗಳಲ್ಲಿ 50 ನಿಮಿಷಗಳನ್ನ ಮೈನಸ್ ಮಾಡ್ತಾ ಇದೀವಿ. ಅಂದ್ರೆ ಒಂದು ಟ್ರೈನ್ ಆಲ್ರೆಡಿ 50 ನಿಮಿಷಕ್ಕಿಂತ ಮೊದಲು ಹೋಗಿದೆ. ಹಾಗಾದ್ರೆ 265 ಮಿನಿಟ್ಸ್.
ಅಂತಂದ್ರೆ ಎಷ್ಟು ಗಂಟೆಗೆ ಮಾಹಿತಿನ ಪುರುಷ ಮಹಿಳೆಗೆ ನೀಡಿದ್ದಾರೆ ಅಂತಂದ್ರೆ 265 ನಿಮಿಷಗಳಿಗೆ. ಇದನ್ನು ನಾವು ಅವರ್ಸ್ನಲ್ಲಿ ಕನ್ವರ್ಟ್ ಮಾಡಿದ್ರೆ 240 plus 25, 240 ಅಂತಂದ್ರೆ 4 hours plus and 25 minutes. So ಹೀಗಾಗಿ 4 ಗಂಟೆ 25 ನಿಮಿಷಕ್ಕೆ ಈ ಒಂದು ಮಾಹಿತಿಯನ್ನ ಪುರುಷ ಆ ಮಹಿಳೆಗೆ ನೀಡಿದ್ದಾರೆ. ಸೊ ಹೀಗಾಗಿ ಇಲ್ಲಿ option C 4:25 PM is the right answer. ಅಪರಾಹ್ನ 4 ಗಂಟೆ 25 ನಿಮಿಷಗಳು. ಸೊ ತುಂಬ ಸರಳವಾಗಿರ್ತವೆ ಪ್ರಶ್ನೆ, ಸ್ವಲ್ಪ ನಮಗೆ ಡಿಫಿಕಲ್ಟ್ ಅನಿಸ್ತವೆ. ಸ್ವಲ್ಪ ಯೋಚಿಸಿದ್ರೆ ಸರಳವಾಗಿ ಉತ್ತರವನ್ನ ಕಂಡುಹಿಡಿಯಬಹುದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಇಂಥ ಪ್ರಶ್ನೆಗಳನ್ನ ಜಾಸ್ತಿ. Question number 4. If it is possible to make a meaningful word from the first, second, fourth and fifth letters of the word falsehood, then which will be the third letter from the right? Give your answer as M if more than one word can be formed, and if no one can be formed, then give your answer as X. So ಒಂದು ವೇಳೆ falsehood ಎಂಬ ಪದದ ಮೊದಲನೆಯ, ಎರಡನೆಯ, ನಾಲ್ಕನೆಯ ಮತ್ತು ಐದನೆಯ ಅಕ್ಷರಗಳಿಂದ ಅರ್ಥಪೂರ್ಣ ಪದವೊಂದನ್ನು ರಚಿಸಲು ಸಾಧ್ಯವಾಗುವುದಾದರೆ ಬಲಭಾಗದಿಂದ ಮೂರನೆಯ ಅಕ್ಷರ ಯಾವುದು? ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ಪದಗಳನ್ನು ರಚಿಸಬಹುದಾದರೆ ನಿಮ್ಮ ಉತ್ತರವನ್ನ ಎಂ ಅಂತ ನೀಡಬೇಕು. ಒಂದು ವೇಳೆ ಯಾವುದೇ ಪದವನ್ನು ರಚಿಸಲು ಸಾಧ್ಯವಾಗದೇ ಇದ್ದರೆ ಎಕ್ಸ್ ಅಂತ ನೀಡಬೇಕು. ಸೊ ಇಲ್ಲಿ ಏನಿದೆ, ಒಂದು ಪದವನ್ನ ಕೊಟ್ಟಿದ್ದಾರೆ ಅವರು ಫಾಲ್ಸ್ಹುಡ್ ಅಂತ, FALSEHOOD. ಈ ಒಂದು ಪದದಿಂದ ನಾವು ಮೊದಲನೇ ಅಕ್ಷರ ತಗೊಳ್ಬೇಕು, ಎರಡನೇ ಅಕ್ಷರ, ನಾಲ್ಕನೇ ಅಕ್ಷರ ಮತ್ತೆ ಐದನೇ ಅಕ್ಷರಗಳನ್ನು ತೆಗೆದುಕೊಳ್ಬೇಕು. ಇದರಿಂದ ಈ ನಾಲ್ಕು ಅಕ್ಷರಗಳು ಬಳಸಿ ಎಷ್ಟು ವರ್ಡ್ಗಳನ್ನ ಮಾಡಬಹುದು ಎಂಬುದನ್ನು ನಾವು ಚೆಕ್ ಮಾಡಬೇಕು. ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ಪದಗಳನ್ನ ಮಾಡಲು ಸಾಧ್ಯವಾದರೆ ಎಂ ಅಂತ ಆನ್ಸರನ್ನು ನೀಡಬೇಕು. ಒಂದು ವೇಳೆ ಒಂದೇ ಪದವನ್ನ ರಚಿಸಲು ಸಾಧ್ಯ ಆದರೆ ಆ ಪದವನ್ನ ರಚಿಸಿ ಬಲಭಾಗದಿಂದ ಮೂರನೇ ಅಕ್ಷರ ಯಾವುದು ಬರುತ್ತದೆ ಎಂಬುದನ್ನು ನಾವಿಲ್ಲಿ ನೀಡಬೇಕಾಗಿದೆ. ಸೊ ಹಾಗಾಗಿ ಇದಕ್ಕೆ ನಾವು ಮೊದಲಿಗೆ ಇಲ್ಲಿ ಫಾಲ್ಸ್ಹುಡ್ ಎಂಬ ಶಬ್ದವನ್ನ ಬರೆದುಕೊಳ್ಳೋಣ, FALSEHOOD. So ಈಗ ಎಫ್ಗೆ 1, A is 2, L 3, S 4, E 5, H 6, O 7, O 8, D 9 ಅಂತ ನಂಬರನ್ನು ಕೊಟ್ಟಿದ್ದೀವಿ. ಸೊ ಇದರಿಂದ ಮೊದಲನೇ ಅಕ್ಷರ ಅಂದ್ರೆ ಎಫ್ ಅನ್ನ ತಗೊಂಡಿದ್ದೀವಿ. ಅದೇ ರೀತಿ ಎರಡನೇ ಅಕ್ಷರ ಎ ಅನ್ನ ತಗೊಂಡಿದ್ದೀವಿ, ನಾಲ್ಕನೇ ಅಕ್ಷರ ಎಸ್ ಅನ್ನ ತಗೊಂಡಿದ್ದೀವಿ, ಮತ್ತೆ ಐದನೇ ಅಕ್ಷರ ಇ ಅನ್ನ ತಗೊಂಡಿದ್ದೀವಿ. ಸೊ ಇದನ್ನ ಈ ನಾಲ್ಕು ಅಕ್ಷರಗಳನ್ನ ತಗೊಂಡು ನಾವು ಕೇವಲ ಒಂದು ಸೇಫ್ ಎಂಬ ವರ್ಡ್ ಅನ್ನ ಮಾಡ್ಬೋದು. ಸೊ ಮತ್ತೆ ಯಾವುದೇ ವರ್ಡ್ಗಳಿಲ್ಲಿ ಆಗ್ತಾ ಇಲ್ಲ.
ಸೊ ಒಂದೇ ವರ್ಡ್ ಆಗ್ತಾ ಇದೆ, ಸೇಫ್ ಅಂತ ಒಂದೇ ವರ್ಡ್ ಆಗ್ತಾ ಇದೆ. ಸೊ ಹಾಗಾದ್ರೆ ನಾವು ಇಲ್ಲಿ ಇದರಿಂದ ಈ ನಾಲ್ಕು ಅಕ್ಷರಗಳನ್ನು ಬಳಸಿ ಒಂದಕ್ಕಿಂತ ಹೆಚ್ಚು ಪದಗಳನ್ನು ರಚಿಸಲು ಸಾಧ್ಯವಾಗ್ತಾ ಇಲ್ಲ. ಸೊ ಹೀಗಾಗಿ ನಾವು ಇಲ್ಲಿ ಎಂ ಅನ್ನ ನೀಡಲು ಬರಲ್ಲ. ಹಾಗಾದ್ರೆ ಒಂದೇ ವರ್ಡ್ ಅನ್ನ ರಚಿಸಿದೀವಿ. ಹಾಗಾದ್ರೆ ಬಲಭಾಗದಿಂದ ಮೂರನೇ ಅಕ್ಷರ ಯಾವುದು? E F A. So ಹಾಗಾಗಿ ಬಲಭಾಗದಿಂದ ಮೂರನೇ ಅಕ್ಷರ ಎ ಬರ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾಗಿದೆ. Question number 5. A lady runs 12 kilometers towards north, then 6 kilometers towards south, and then 8 kilometers towards east. How far is she from her starting point and in which direction? So ಇಲ್ಲಿ ಒಬ್ಬಳು ಮಹಿಳೆ ಉತ್ತರಕ್ಕೆ 12 ಕಿಲೋಮೀಟರ್ ನಡೀತಾ ಇದ್ದಾಳೆ, ನಂತರ ದಕ್ಷಿಣಕ್ಕೆ 6 ಕಿಲೋಮೀಟರ್ ನಡೀತಾ ಇದ್ದಾಳೆ, ನಂತರ ಪೂರ್ವಕ್ಕೆ 8 ಕಿಲೋಮೀಟರ್ ನಡೀತಾ ಇದ್ದಾಳೆ. ಹಾಗಾದರೆ ಅವಳು ತನ್ನ ಆರಂಭಿಕ ಸ್ಥಾನದಿಂದ ಯಾವ ದಿಕ್ಕಿನಲ್ಲಿ ಮತ್ತು ಎಷ್ಟು ದೂರದಲ್ಲಿದ್ದಾಳೆ? Option A 5 kilometers north east, option B 5 kilometers east, option C 10 kilometers north east, option D 10 kilometers east. So ಇಲ್ಲಿ ಈ ಒಂದು ಪ್ರಶ್ನೆಯನ್ನು ನಾವು ಈ ರೀತಿ ಸಾಲ್ವ್ ಮಾಡ್ಬೋದು. ಸೊ ಇಲ್ಲಿ ನಾರ್ತ್, ಈಸ್ಟ್, ಸೌತ್, ವೆಸ್ಟ್ ಅಂತ ಬರ್ಕೊಂಡಿದ್ದೀವಿ. ಸೊ ಇದು ನಾರ್ತ್ ಈಸ್ಟ್, ಇಲ್ಲಿ ಇದನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲಿಂದ ಲೇಡಿ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ಆ lady runs 12 kilometers towards north. So ಇಲ್ಲಿ ಏನ್ ಮಾಡ್ತಾ ಇದ್ದಾಳೆ? 12 ಕಿಲೋಮೀಟರ್ ನಾರ್ತ್ ಕಡೆಗೆ ಹೋಗ್ತಾ ಇದ್ದಾಳೆ. ಸೊ ಇಲ್ಲಿ 12 ಕಿಲೋಮೀಟರ್ ನಾರ್ತ್ ಕಡೆ ಹೋಗ್ತಾ ಇದ್ದಾಳೆ. ನಂತರ then 6 kilometers towards south. So ಮತ್ತೆ ಏನ್ ಮಾಡ್ತಾ ಇದ್ದಾಳೆ? ಇಲ್ಲಿಂದ ಇಲ್ಲಿ ತನಕ 12 ಕಿಲೋಮೀಟರ್ ನಾರ್ತ್ಗೆ ಬಂದಿದ್ದಾಳೆ. ಸೊ ಇಲ್ಲಿಂದ ಮತ್ತೆ 6 ಕಿಲೋಮೀಟರ್ ಸೌತ್ ಕಡೆ, ಅಂದ್ರೆ ಮತ್ತೆ 6 ಕಿಲೋಮೀಟರ್ ವಾಪಸ್ ಬರ್ತಾ ಇದ್ದಾಳೆ. ಸೊ ಇದು ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿ? 6 ಕಿಲೋಮೀಟರ್ ಇದೆ. ಸೊ 6 ಕಿಲೋಮೀಟರ್ ವಾಪಸ್ ಬರ್ತಾ ಇದ್ದಾಳೆ, ಸೌತ್ ಕಡೆಗೆ ಬರ್ತಾ ಇದ್ದಾಳೆ. ನಂತರ then 8 kilometers towards east ಅಂತ ಹೇಳಿದ್ದಾರೆ. ಸೊ 8 ಕಿಲೋಮೀಟರ್ ಈಸ್ಟ್ ಕಡೆಗೆ, ಅಂದ್ರೆ ಈ ಕಡೆ ಮತ್ತೆ ಎಷ್ಟು? 8 ಕಿಲೋಮೀಟರ್ ಹೋಗ್ತಾ ಇದ್ದಾಳೆ. 8 kilometers towards east. So ಇಲ್ಲಿಗೆ ಅವಳು ಸ್ಟಾಪ್ ಮಾಡಿದ್ದಾಳೆ. ಹಾಗಾದ್ರೆ how far is she from her starting point and in which direction? ಹಾಗಾದ್ರೆ ಅವಳು ತನ್ನ ಮೂಲ ಸ್ಥಾನದಿಂದ, ಅಂದ್ರೆ ಇಲ್ಲಿಂದ, ಹಾಗಾದ್ರೆ ಅವಳು ತನ್ನ ಮೂಲ ಸ್ಥಾನದಿಂದ ಎಷ್ಟು ದೂರದಲ್ಲಿದ್ದಾಳೆ ಮತ್ತೆ ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ. ಸೊ ಇಲ್ಲಿ ನಮ್ಗೆ ಗೊತ್ತಿರುವ ಹಾಗೆ ಇಲ್ಲಿಂದ ಆರಂಭ ಮಾಡಿದಾಳೆ, ಇಲ್ಲಿ ನಾರ್ತಿಗೆ 12 ಕಿಲೋಮೀಟರ್ ನಡೆದಿದ್ದಾಳೆ, ಮತ್ತೆ ಸೌತ್ ಕಡೆಗೆ 6 ಕಿಲೋಮೀಟರ್ ಬಂದಿದ್ದಾಳೆ. ಸೊ ಹೀಗಾಗಿ ಈ ಪಾರ್ಟ್ ಏನಾಗುತ್ತೆ ಇಲ್ಲಿ 6 ಕಿಲೋಮೀಟರ್ ಆಗ್ತಾ ಇದೆ. ಆಮೇಲೆ ಇಲ್ಲಿಂದ ಈಸ್ಟ್ ಕಡೆಗೆ ಬಂದಿದೆ, ಇದು 8 ಕಿಲೋಮೀಟರ್. ಸೊ ಹಾಗಾದ್ರೆ ಅವಳು ಈ ಮೂಲ ಸ್ಥಾನದಿಂದ ಇವಾಗ ಯಾವ ದಿಕ್ಕಿನಲ್ಲಿದ್ದಾಳೆ ಅಂದ್ರೆ ಇಲ್ಲಿಂದ ಅವಳು ಎಷ್ಟು ದೂರದಲ್ಲಿದ್ದಾಳೆ ಮತ್ತೆ ಯಾವ ಕಡೆ ಮುಖ ಮಾಡಿದ್ದಾಳೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಇಲ್ಲಿ ನೋಡಿದ್ರೆ ನಮಗೆ ದಿಕ್ಕು ಗೊತ್ತಾಯ್ತು ಇವಾಗ, ಇದು ಯಾವ ದಿಕ್ಕು, ಇದು ನಾರ್ತ್ ಈಸ್ಟ್ ಆಗ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ನಾರ್ತ್ ಈಸ್ಟ್ ದಿಕ್ಕು ಗೊತ್ತಾಯ್ತು. ಹಾಗಾದ್ರೆ ಅವಳು ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದಾಳೆ? ಸೊ ಇದನ್ನ ಇಲ್ಲಿಂದ ಇಲ್ಲಿ ತನಕ ಡಿಸ್ಟೆನ್ಸ್ ಅನ್ನ ನಾವು ಈಗ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಇದಕ್ಕೆ ನಾವು ಪೈಥಾಗೋರಸ್ ಪ್ರಮೇಯವನ್ನ ಬಳಸಿ ನಾವು ಸರಳವಾಗಿ ಕ್ಯಾಲ್ಕುಲೇಟ್ ಮಾಡಬಹುದು. So 6 square plus 8 square, so root ಬರುತ್ತೆ. ಸೊ ಉದಾಹರಣೆಗೆ ಇಲ್ಲಿ ನಾವು ಎ ಬಿ ಅದಕ್ಕೆ ಎ ಬಿ ಸಿ ಅಂತ ಮಾರ್ಕ್ ಮಾಡಿದ್ರೆ A B square plus B C square is equal to A C square ಆಗ್ತಾ ಇದೆ. So is equal to 6 into 6 36 ಆಗುತ್ತೆ. So plus 8 into 8 64 ಆಗ್ತಾ ಇದೆ. ಸೊ ಇದನ್ನು ಕೂಡಿಸಿದಾಗ ಇಲ್ಲಿ 100 ಬರ್ತಾ ಇದೆ. ಸೊ 100 ನಾವು ರೂಟ್ ತೆಗಿಬೇಕಾಗುತ್ತೆ. ಸೊ 100 ರೂಟ್ ತೆಗೆದಾಗ ಇದು 10 ಬರ್ತಾ ಇದೆ. ಸೊ ಹೀಗಾಗಿ ಅವಳು ಮೂಲ ಸ್ಥಾನದಿಂದ 10 ಕಿಲೋಮೀಟರ್ ದೂರದಲ್ಲಿದ್ದಾಳೆ ಮತ್ತೆ ನಾರ್ತ್ ಈಸ್ಟ್ ಕಡೆಗೆ ಮುಖ ಮಾಡಿದ್ದಾಳೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಸಿ ಸರಿ ಆಗ್ತಾ ಇದೆ. ಸೊ 10 ಕಿಲೋಮೀಟರ್ ಈಶಾನ್ಯ. Question number 6, what refers to loss of biodiversity? Decline in animal species, carbon sinks, decline in variety of living species, huge loss of plant species. ಜೀವ ವೈವಿಧ್ಯದ ನಷ್ಟವು ಏನನ್ನ ಸೂಚಿಸ್ತಾ ಇದೆ? ಆಪ್ಷನ್ ಎ ಪ್ರಾಣಿ ಪ್ರಭೇದಗಳ ಕುಸಿತ, ಆಪ್ಷನ್ ಬಿ ಇಂಗಾಲಪಾತ, ಆಪ್ಷನ್ ಸಿ ವಿವಿಧ ಜೀವ ಜಾತಿಗಳಲ್ಲಿನ ಕುಸಿತ, ಆಪ್ಷನ್ ಡಿ ಸಸ್ಯ ಜಾತಿಗಳಲ್ಲಿನ ಬೃಹತ್ ನಷ್ಟ. ಸೊ ಇಲ್ಲಿ ಲಾಸ್ ಆಫ್ ಬಯೋಡೈವರ್ಸಿಟಿ ಅಂದಾಗ it is decline in variety of living species. So ವಿವಿಧ ಜೀವ ಜಾತಿಗಳಲ್ಲಿನ ಕುಸಿತವನ್ನು ನಾವು ಏನಂತ ಇದ್ದೀವಿ? ಜೀವ ವೈವಿಧ್ಯ ನಷ್ಟ ಅಂತ ಕರಿತೀವಿ. So biodiversity loss happens when a plant or animal species disappear completely from earth or when there is a decrease or disappearance of species in a specific area. So ಯಾವುದೇ ಒಂದು ಪ್ರದೇಶದಲ್ಲಿ ಯಾವುದೇ ಒಂದು ಜಾತಿಯ ಸಸ್ಯ ಅಥವಾ ಯಾವುದೇ ಒಂದು ಜಾತಿಯ ಪ್ರಾಣಿ ಕಣ್ಮರೆ ಆದರೆ ಅದನ್ನು ನಾವು ಬಯೋಡೈವರ್ಸಿಟಿ ಲಾಸ್ ಅಥವಾ ಜೀವ ವೈವಿಧ್ಯ ನಷ್ಟ ಅಂತ ಹೇಳ್ತೀವಿ. ಸೊ ಹೀಗಾಗಿ ಆಪ್ಷನ್ ಸಿ ಸರಿಯಾಗಿದೆ. Question number 7, according to WHO, which is the virus that causes COVID-19? WHO ಪ್ರಕಾರ ಕೋವಿಡ್-19ಗೆ ಕಾರಣವಾಗುವ ವೈರಸ್ ಯಾವುದು? ಸೊ 4 ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ, MERS CoV, SARS CoV, SARS CoV 2, MERS. So the right answer is option C, SARS CoV 2.
So coronavirus disease 2019, it is a disease caused by coronavirus SARS-CoV-2. The first known case was identified in Wuhan, China in December 2019. And most of the scientists, they believed that SARS-CoV-2 virus entered into human population through zoonosis similar to the SARS-CoV-1 and MERS-CoV outbreak. So the right answer will be SARS-CoV-2. Question number 8. Which of these is India manufactured COVID vaccine? ಇವುಗಳಲ್ಲಿ ಭಾರತ ಉತ್ಪಾದಿಸಿದ ಕೋವಿಡ್ ಲಸಿಕೆ ಯಾವುದು? Moderna, Sputnik V, CoronaVac, Covaxin. So ಇಲ್ಲಿ ಭಾರತ ಉತ್ಪಾದಿಸಿದ ಕೋವಿಡ್ ಲಸಿಕೆ ಅಂದ್ರೆ Covaxin. So Covaxin, it is India's COVID-19 vaccine by Bharat Biotech, developed in collaboration with Indian Council of Medical Research ICMR and National Institute of Virology NIV. Question number 9. SDGs have specific targets to be achieved by dash ಹೊತ್ತಿಗೆ SDGಗಳಿಗೆ ಸಾಧಿಸುವುದಕ್ಕೆ ನಿರ್ದಿಷ್ಟ ಗುರಿಗಳಿವೆ. ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಕರಿತೀವಿ. Option A 2022, option B 2040, option C 2030, option D 2025. The right answer is option C 2030. So ನಮಗೆಲ್ಲ ಗೊತ್ತಿರುವ ಹಾಗೆ SDG stands for Sustainable Development Goals. So ಇಲ್ಲಿ 17 ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ಗಳಿವೆ. So the 17 SDGs and 169 targets are part of Transformative Agenda 2030. And Sustainable Development Goals were adopted by 193 member states at United General Assembly Summit in 2015. And it came to effect on 1st January 2016. Question number 10. So one assertion and reason is given. Assertion is vaccines prevent and save many lives from life-threatening diseases. So ಇಲ್ಲಿ ಪ್ರತಿಪಾದನೆ ಏನ್ ಹೇಳ್ತಾ ಇದೆ, ಲಸಿಕೆಗಳು ಮಾರಣಾಂತಿಕ ರೋಗಗಳಿಂದ ಹಲವು ಜೀವಗಳನ್ನು ಪ್ರತಿಬಂಧಿಸುತ್ತವೆ ಮತ್ತು ರಕ್ಷಿಸುತ್ತವೆ. Reason, they prevent the entry of disease causing bacteria and virus into our body. ಕಾರಣ, ಅವು ನಮ್ಮ ದೇಹದೊಳಗೆ ರೋಗವನ್ನುಂಟು ಮಾಡುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಪ್ರವೇಶವನ್ನು ತಡೆಯುತ್ತವೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. Option A, both assertion and reason are true. Reason is the right explanation of assertion.
Option B, both assertion and reason are true, but reason is not the correct explanation. Option C, A is true, R is false. Option D, A is false, R is true. So ಇಲ್ಲಿ ಏನಿದೆ ಅಂತಂತಂದ್ರೆ ನಾವು ಪ್ರತಿಪಾದನೆ ಮತ್ತೆ ಕಾರಣ ಸರಿಯಾಗಿ ಓದಬೇಕು ಮತ್ತೆ ಎರಡು ಸರಿಯಾಗಿವೆ ಅಂತ ನಿರ್ಧಾರ ಮಾಡಿದ ಮೇಲೆ ಎರಡರ ನಡುವೆ ಏನಾದರೂ ಸಂಬಂಧ ಇದೆನಾ ಅಂತ ನೋಡ್ಕೊಳ್ಬೇಕಾಗುತ್ತೆ. ಸೊ ಮೊದಲಿಗೆ ಇಲ್ಲಿ assertion, vaccines prevent and save many lives from life threatening diseases. ಲಸಿಕೆಗಳು ಏನ್ ಮಾಡ್ತವೆ? ಮಾರಣಾಂತಿಕ ರೋಗಗಳಿಂದ ಜೀವಗಳನ್ನ ಪ್ರತಿಬಂಧಿಸುತ್ತವೆ ಮತ್ತು ರಕ್ಷಿಸುತ್ತವೆ. ಎಸ್, ಇದು ಸರಿಯಾಗಿದೆ. ಯಾಕಂದ್ರೆ ನಾವು ಲಸಿಕೆಗಳನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಬಂದಿರೋ ರೋಗಗಳಿಂದ ನಾವು ಪಾರಾಗ್ತಾ ಇದ್ದೀವಿ, ಇದರಿಂದ ನಾವು ರಕ್ಷಣೆಯನ್ನ ಪಡಿತಾ ಇದ್ದೀವಿ. ಯಾವುದೇ ಒಂದು ರೋಗ ಬಂತಂದ್ರೆ ನಾವು ಅದರಿಂದ ರಕ್ಷಣೆಯನ್ನ ಪಡಿಬೇಕು ಅಂತಂದ್ರೆ ನಾವು ಲಸಿಕೆಯನ್ನ ತೆಗೆದುಕೊಳ್ಳಲೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಅಸರ್ಷನ್ ಸರಿಯಾಗಿದೆ. ಸೊ ಹಾಗಾಗಿ ನಾವು ಇಲ್ಲಿ ಆಪ್ಷನ್ ಡಿ ಅನ್ನ ಎಲಿಮಿನೇಟ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ಕಾರಣ, they prevent the entry of disease causing bacteria and virus into our body. So ಅವು ನಮ್ಮ ದೇಹದೊಳಗೆ ರೋಗವನ್ನುಂಟು ಮಾಡುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಪ್ರವೇಶವನ್ನು ತಡೆಯುತ್ತವೆ. ಇದು ತಪ್ಪಾಗಿದೆ. ಏಕೆಂತಂದ್ರೆ ಲಸಿಕೆಗಳು ಏನ್ ಮಾಡ್ತಾ ಇವೆ, ನಮಗೆ ಬಂದಿರುವ ರೋಗಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಅದರ ಹೊರತಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ನಮ್ಮ ದೇಹದಲ್ಲಿ ಬರದೇ ಇರಂತೆ ತಡೆಯುತ್ತಾ ಇಲ್ಲ. ಸೊ ಹೀಗಾಗಿ ಕಾರಣ ಏನಾಗಿದೆ ಇಲ್ಲಿ ತಪ್ಪಾಗಿದೆ. ಸೊ ಹೀಗಾಗಿ option C is the right answer. Assertion is true, reason is false. ಇಲ್ಲಿ ಎ ಸತ್ಯವಾದ್ರೆ, ಇಲ್ಲಿ ಪ್ರತಿಪಾದನೆ ಸತ್ಯವಾದ್ರೆ ಕಾರಣ ಸುಳ್ಳಾಗಿದೆ. Question number 11. In certain code language, shoot has been coded as 21, 10, 17, 17, 22. How will you code tele in the same code language? ಒಂದು ನಿರ್ದಿಷ್ಟ ಸಂಕೇತ ಭಾಷೆಯಲ್ಲಿ ಶೂಟ್ ಎಂಬುದನ್ನ 21, 10, 17, 17, 22 ಅಂತ ಬರಿತೀವಿ. ಹಾಗಾದ್ರೆ ಟೆಲ್ಲಿಯನ್ನ ಹೇಗೆ ಬರಿಬಹುದು? ಸೊ here ಇಲ್ಲಿ ABCD ನ ಬರ್ದಿದ್ದೀವಿ ಒಂದ್ ಸೈಡ್ಗೆ. ಶೂಟ್ ಅನ್ನ ಹೇಗೆ ಬರ್ದಿದ್ದಾರೆ ಅಂತಂದ್ರೆ ಎಸ್ ಅನ್ನ 21 ಬರ್ದಿದ್ದಾರೆ. ಹೇಗಂತಂದ್ರೆ ಇಲ್ಲಿ ಎಸ್ನ ಒಂದು ಅಲ್ಫಾಬೆಟಿಕಲ್ ನಂಬರ್ ಎಷ್ಟಿದೆ? PQRS 19 ಇದೆ. ಇದಕ್ಕೆ +2 ಮಾಡಿ 21 ಅಂತ ಬರೆದಿದ್ದಾರೆ. ಸೊ ಅದೇ ರೀತಿ ಟಿ ನ ಒಂದು ಅಲ್ಫಾಬೆಟಿಕಲ್ ನಂಬರ್ 20 ಇದೆ, ಇದಕ್ಕೆ +2 ಮಾಡಿದ್ರೆ 22 ಆಗುತ್ತೆ. ನೆಕ್ಸ್ಟ್ ಎಚ್ನ ಒಂದು ಅಲ್ಫಾಬೆಟಿಕಲ್ ನಂಬರ್ 8 ಇದೆ, +2 ಮಾಡಿ 10 ಅಂತ ಬರೆದಿದ್ದಾರೆ. ಅದೇ ರೀತಿ ಇ ನ ಒಂದು ಅಲ್ಫಾಬೆಟಿಕಲ್ ನಂಬರ್ 5 ಇದೆ, 5 + 2 ಮಾಡಿದಾಗ 7 ಆಗುತ್ತೆ. ನೆಕ್ಸ್ಟ್ ಓ ನ ಅಲ್ಫಾಬೆಟಿಕಲ್ ನಂಬರ್ 15 ಇದೆ, +2 ಮಾಡಿ 17 ಬರೆದಿದ್ದಾರೆ. ಅದೇ ರೀತಿ ಎಲ್ನ ಒಂದು ಅಲ್ಫಾಬೆಟಿಕಲ್ ನಂಬರ್ JK L ನ ಒಂದು ಅಲ್ಫಾಬೆಟಿಕಲ್ ನಂಬರ್ 12 ಇದೆ, +2 ಮಾಡಿದಾಗ 14 ಆಗ್ತಾ ಇದೆ.
ಸೊ ಇಲ್ಲಿ ಕೂಡ ಸೇಮ್ ಎಲ್ಗೆ 14 ಅಂತ ಕೋಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವೈನ ಒಂದು ಅಲ್ಫಾಬೆಟ್ 25 ಇದೆ. ಸೊ ಪ್ಲಸ್ 2 ಮಾಡಿದಾಗ 27. ಸೊ ಇಲ್ಲಿ ಸರಿಯಾದ ಕೋಡ್ ಬಂದ್ಬಿಟ್ಟು 22 7 14 14 27. ಸೊ ಇಲ್ಲಿ option D is the right answer. Question number 12. The flowers kept in the basket doubles in every 1 minute. If the basket gets completely full by flowers in 30 minutes, then how many minutes 1/4 of the basket was filled with flowers? So ಒಂದು ಬುಟ್ಟಿಯಲ್ಲಿ ಕೆಲವು ಹೂವುಗಳನ್ನು ಇರಿಸಲಾಗಿದೆ. ಈ ಹೂವುಗಳು ಪ್ರತಿಯೊಂದು ನಿಮಿಷಕ್ಕೆ ಡಬಲ್ ಆಗ್ತಾ ಇವೆ, ದ್ವಿಗುಣಗೊಳ್ಳುತ್ತವೆ. ಒಂದು ವೇಳೆ ಆ ಬುಟ್ಟಿ 30 ನಿಮಿಷದ ಒಳಗೆ ಹೂಗಳಿಂದ ತುಂಬಿಕೊಂಡ್ರೆ ಎಷ್ಟು ನಿಮಿಷದಲ್ಲಿ ಆ ಬುಟ್ಟಿ ನಾಲ್ಕನೇ ಒಂದು ಭಾಗ ಹೂಗಳಿಂದ ತುಂಬಿಕೊಳ್ತಾ ಇದೆ? ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. 15 upon 2 minutes, 15 minutes, 28 minutes, 45 upon 2 minutes. So ಇಲ್ಲಿ ಸ್ವಲ್ಪ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಒಂದು ಫ್ಲವರು ಎರಡು ಫ್ಲವರ್ ಆಗ್ಬೇಕಂತಂದ್ರೆ ಎಷ್ಟು ಬೇಕು? ಒಂದು ನಿಮಿಷ ಬೇಕು. ಅಂದ್ರೆ ಡಬಲ್ ಒಂದು ಫ್ಲವರ್ ಎರಡು ಫ್ಲವರ್ ಡಬಲ್ ಆಗೋಕೆ ಒಂದು ನಿಮಿಷ ಬೇಕು. ಪ್ರಶ್ನೆಯಲ್ಲಿ ಹೇಳಿರುವಂತೆ ಒಂದು ವೇಳೆ ಆ ಬುಟ್ಟಿ 30 ನಿಮಿಷಕ್ಕೆ ಹೂಗಳಿಂದ ತುಂಬಿಕೊಂಡ್ರೆ ಆ ಬುಟ್ಟಿ ಏನಾಗ್ತಾ ಇದೆ? 30 ನಿಮಿಷಕ್ಕೆ 30 ಮಿನಿಟ್ಸ್ಗೆ ಏನಾಗ್ತಾ ಇದೆ? ಫುಲ್ ಆಗ್ತಾ ಇದೆ. ಹಾಗಾದ್ರೆ ಅರ್ಧ ಆಗಲು ಎಷ್ಟು ಟೈಮ್ ಬೇಕು? 15 ಮಿನಿಟ್ಸ್ ಅಲ್ಲ, ಯಾಕಂದ್ರೆ ಇಲ್ಲಿ ಒಂದು ಫ್ಲವರ್ ಟೂ ಫ್ಲವರ್ ಆಗೋಕ್ಕೆ 1 ಮಿನಿಟ್ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಈ 31 ಮಿನಿಟ್ಸ್ಗೆ 30 ಮಿನಿಟ್ಸ್ಗೆ ಒಂದು ಹೂವಿನ ಬುಟ್ಟಿ ಫುಲ್ ಆದರೆ ಅರ್ಧ ಆಗೋಕ್ಕೆ 29 ಮಿನಿಟ್ಸ್ ಬೇಕು. ಅಂದ್ರೆ ಒಂದು ನಿಮಿಷದಲ್ಲಿ ಡಬಲ್ ಆಗ್ತಾ ಇದೆ. ಹೀಗಾಗಿ ಇನ್ ಅರ್ಧ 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 ಭಾಗ ಕಾಲು ಭಾಗ ಆಗೋಕ್ಕೆ 28 ಮಿನಿಟ್ಸ್ ಬೇಕು. ಸೊ ಹೀಗಾಗಿ ಆಪ್ಷನ್ ಸಿ 28 ಮಿನಿಟ್ಸ್ ಸರಿಯಾಗಿದೆ. Next question number 13. Study the following Venn diagram and find the region representing persons who are educated and employed but not confirmed. ಈ ಕೆಳಗೆ ವೆನ್ ರೇಖಾಚಿತ್ರವನ್ನು ಅಧ್ಯಯನ ಮಾಡಿ ವಿದ್ಯಾವಂತರಾದ, ಉದ್ಯೋಗಸ್ಥರಾದ ಆದರೆ ದೃಢೀಕರಿಸದ ವ್ಯಕ್ತಿಗಳನ್ನ ಪ್ರತಿನಿಧಿಸುವ ವಲಯವನ್ನ ಕಂಡುಹಿಡಿಬೇಕು. ಸೊ ಎ ಏನಿದೆ ಅಲ್ಲ, ಎ ಸರ್ಕಲ್, ಇದು ಎಜುಕೇಟೆಡ್, ಎ ಬಿ ಇ ಡಿ ನಾಲ್ಕು ಜನ ಬರ್ತಾ ಇದ್ದಾರೆ. ಎಂಪ್ಲಾಯ್ಡ್ನಲ್ಲಿ B E D F C ಬರ್ತಾ ಇದೆ. ಅದೇ ರೀತಿ ಕನ್ಫರ್ಮ್ನಲ್ಲಿ ಬಿ ಬಿ ಮತ್ತೆ ಎಫ್ ಇಬ್ಬರೇ ಇದ್ದಾರೆ. ಸೊ ಹಾಗಾದ್ರೆ ಇದರಲ್ಲಿ ನಾವೇನ್ ಮಾಡಬೇಕು? Who are educated, employed but not confirmed ವಲಯವನ್ನ ಕಂಡುಹಿಡಿಬೇಕಾಗಿದೆ. So ನೋಡೋಣ ಇಲ್ಲಿ. ಸೊ ಇಲ್ಲಿ ಎಜುಕೇಟೆಡ್ ಅಂದಾಗ A B D A B E D ನಾಲ್ಕು ಜನ ಬರ್ತಾ ಇದ್ದಾರೆ ಎಜುಕೇಟೆಡ್. ಎಂಪ್ಲಾಯ್ಡ್ ಅಂದಾಗ ಬಿ ಇ ಡಿ ಬರ್ತಾ ಇದ್ದಾರೆ, ಬಿ ಇ ಮತ್ತೆ ಡಿ ಬರ್ತಾ ಇದ್ದಾರೆ ಎಜುಕೇಟೆಡ್ ಆ್ಯಂಡ್ ಎಂಪ್ಲಾಯ್ಡ್ ಅಂದಾಗ. But not confirmed ಅಂತ ಹೇಳಿದ್ದಾರೆ, ಕನ್ಫರ್ಮ್ ಅಂತ ಹೇಳಿದ್ದಾರೆ. ಸೊ ಇ ಏನಿದೆ ಅಲ್ಲ, ಇದು ಕನ್ಫರ್ಮ್ಡ್ ಇದ್ದಾರೆ. ಸೊ ಹೀಗಾಗಿ ಉಳಿದಿರುವ ಬಿ ಮತ್ತೆ D educated, employed but not confirmed. So ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ.
Question number 14. In the given figure, circle P represents hard working people, circle Q represents intelligent people, circle R represents truthful people, circle S represents honest people. Which region represents the people who are intelligent, honest and truthful but not hard working? So ನೀಡಲಾಗಿರುವ ಆಕೃತಿಯಲ್ಲಿ ಪಿ ವಲಯವು ಕಷ್ಟಪಟ್ಟು ದುಡಿಯುವ ಜನರನ್ನು ಪ್ರತಿನಿಧಿಸುತ್ತದೆ, ಕ್ಯೂ ವಲಯವು ಬುದ್ಧಿವಂತ ಜನರನ್ನು ಪ್ರತಿನಿಧಿಸುತ್ತದೆ, ಆರ್ ವಲಯವು ಸತ್ಯವಂತರಾದ ಜನರನ್ನು ಪ್ರತಿನಿಧಿಸುತ್ತದೆ, ಎಸ್ ವಲಯವು ಪ್ರಾಮಾಣಿಕ ಜನರನ್ನು ಪ್ರತಿನಿಧಿಸುತ್ತದೆ. ಯಾವ ವಲಯವು ಬುದ್ಧಿವಂತರಾದ, ಪ್ರಾಮಾಣಿಕರಾದ ಮತ್ತು ಸತ್ಯವಂತರಾದ ಆದರೆ ಕಷ್ಟಪಟ್ಟು ದುಡಿಯದ ಜನರನ್ನ ಪ್ರತಿನಿಧಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರವನ್ನು ಇಲ್ಲಿ ನೋಡೋಣ. ಇನ್ the P ಏನಿದೆಲ್ಲ, P represents hard working people. So P ನಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ? 10 9 7 8 11, 10 9 7 8 11 ಇವರೆಲ್ಲ hard working people. Next Q, Q ನಲ್ಲಿರೋರು intelligent people. Q ನಲ್ಲಿ ಕ್ಯೂ ನಲ್ಲಿರೋರು ಇಂಟೆಲಿಜೆಂಟ್ ಪೀಪಲ್ ಇದ್ದಾರೆ. ಕ್ಯೂ ನಲ್ಲಿ Q 1 11 1 2 6 7 8 11, 1 2 6 7 8 11 ಏನಿದಾರಲ್ಲ ಇವರು ಇಂಟೆಲಿಜೆಂಟ್. ಸೊ 1 2, ಸೊ ಇಲ್ಲಿ ಕ್ಯೂನಲ್ಲಿ 8 1 2 7 1 2, ಇಲ್ಲಿ 1 ಕೂಡ ಬರ್ತಾ ಇದೆ. 1 2 6 7 8 11, 1 2. ಸೊ ಇಲ್ಲಿ ಕ್ಯೂನಲ್ಲಿ 3 ಇಲ್ಲ. 1 1 2 6 7 8, 5 ಕೂಡ ಇಲ್ಲಿ ಕ್ಯೂನಲ್ಲಿ ಇಲ್ಲ. 1 2 6 7 8 ಮತ್ತು 11, ಇವರೆಲ್ಲರೂ ಕೂಡ ಕ್ಯೂನಲ್ಲಿರೋರು ಇಂಟೆಲಿಜೆಂಟ್. ನೆಕ್ಸ್ಟ್ ಬಂದ್ಬಿಟ್ಟು ಆರ್ ರಿಪ್ರೆಸೆಂಟ್ಸ್ ಟ್ರೂತ್ಫುಲ್. ಆರ್ನಲ್ಲಿರೋರು ಟ್ರೂತ್ಫುಲ್ ಇದ್ದಾರೆ. 9 4 5 7 5 6 7 8, 9 4 5 6 7 8. ಅದೇ ರೀತಿ ಎಸ್ ಬಂದ್ಬಿಟ್ಟು S represents honest, 2 3 5 6 7, 2 3 5 6 7. So ಹಾಗಾದರೆ ಇಲ್ಲಿ which region represent the people who are intelligent, honest and truthful but not hard working? So ಇಲ್ಲಿ ನಂಬರ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆರ್ ಎಂಬುದು ಏನಿದೆಲ್ಲ, ಆರ್ ಎಂಬುದು ಇಂಟೆಲಿಜೆಂಟ್ ಕೂಡ ಇದೆ. ಆರ್ ಎಂಬುದು ಇಂಟೆಲಿಜೆಂಟ್ ಜೊತೆಗೆ ಟ್ರೂತ್ಫುಲ್ ಜೊತೆಗೆ honest, but they are not hard working. ಅವರು ಹಾರ್ಡ್ ವರ್ಕಿಂಗ್ನಲ್ಲಿ ಇಲ್ಲ. ಸೊ ಹೀಗಾಗಿ 6 ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ.
So question number 15 last. If red is called air, air is called black, black is called sky, sky is called blue, blue is called wind and wind is called white, then what is the color of sky? ಒಂದು ವೇಳೆ ಕೆಂಪು ಎಂಬುದನ್ನು ಗಾಳಿ ಎಂದು ಕರೆದರೆ, ಗಾಳಿಯನ್ನು ಕಪ್ಪು ಎಂದು ಕರೆದರೆ, ಕಪ್ಪನ್ನು ಆಕಾಶ ಎಂದು ಕರೆದರೆ, ಆಕಾಶವನ್ನು ನೀಲಿ ಎಂದು ಕರೆದರೆ, ನೀಲಿಯನ್ನು ಮಾರುತವೆಂದು ಕರೆದರೆ, ಮಾರುತವನ್ನು ಬಿಳಿ ಎಂದು ಕರೆದರೆ ಆಕಾಶದ ಬಣ್ಣ ಯಾವುದು? White, black, blue, red. So ಇಲ್ಲಿ ನೋಡೋಣ. ಸೊ ಇಲ್ಲಿ ಏನ್ ಮಾಡಿದ್ದಾರೆ, ರೆಡ್ ಅನ್ನ ಏರ್ ಅಂತ ಹೇಳಿದ್ದಾರೆ, ಏರ್ ಅನ್ನ ಬ್ಲ್ಯಾಕ್ ಅಂತ ಹೇಳಿದ್ದಾರೆ, ಬ್ಲ್ಯಾಕ್ ಅನ್ನ ಸ್ಕೈ ಅಂತ ಹೇಳಿದ್ದಾರೆ, ಸ್ಕೈ ಅನ್ನ ಬ್ಲೂ ಅಂತ ಹೇಳಿದ್ದಾರೆ, ಬ್ಲೂ ಅನ್ನ ವಿಂಡ್ ಅಂತ ಹೇಳಿದ್ದಾರೆ, ವಿಂಡ್ ಅನ್ನ ವೈಟ್ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಕಾಶದ ಬಣ್ಣ ಯಾವುದು? What is the colour of the sky? So ಇಲ್ಲಿ ಸ್ಕೈ ಇದೆ, ಸ್ಕೈ ಅನ್ನ ಏನಂತ ಹೇಳಿದ್ದಾರೆ ಅವರು? ಬ್ಲೂ ಅಂತ ಹೇಳಿದ್ದಾರೆ. ಹೀಗಾಗಿ ಆಕಾಶದ ಬಣ್ಣ ಯಾವುದು? ಬ್ಲೂ. ಸೊ ಹೀಗಾಗಿ option C blue is the right answer. So ಇಲ್ಲಿ ಬಿ ಅಲ್ಲ, ಆಪ್ಷನ್ ಸಿ ಬ್ಲೂ ಇಲ್ಲಿ ಸರಿಯಾಗಿದೆ. Okay friends, this is about our today session. So ನೀವೇನಾದರೂ ನಮ್ಮ ಕರ್ನಾಟಕ ಸೆಟ್ ಪೇಪರ್ 1 ಕೋರ್ಸ್ಗೆ ಜಾಯ್ನ್ ಆಗಲು ಬಯಸಿದ್ರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ನಿಮಗೆ live classes, theory lectures, mock test, previous year question papers, model question paper ಎಲ್ಲವೂ ಕೂಡ ನಿಮಗೆ ಒಂದೇ ಸ್ಥಳದಲ್ಲಿ ಲಭ್ಯವಿದೆ. ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮೂಲಕ ಜಾಯ್ನ್ ಆಗಿ ಮತ್ತೆ ಸ್ಟೋರ್ ಅಂತ ಇದೆ, KSET paper 1 ಅಂತ ಸರ್ಚ್ ಮಾಡಿದ್ರೆ ಎಂಟೈರ್ ಕೋರ್ಸ್ ನಿಮಗೆ ಇಲ್ಲಿ ಲಭ್ಯವಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರಿಕೊಳ್ಳಿ. Yes, I wish all the best to all. Thank you.